ಇವತ್ತು ನನ್ನ ಮಗಳನ್ನು ಸ್ಕೂಲಿಂದ ಕರ್ಕೊಂಡು ಬರಬೇಕಾದ್ರೆ ಫ್ರೆಶ್ ಬಾಳೆ ಎಲೆ ಮಾರ್ತಿರೋದು ಕಾಣಿಸ್ತು. ದೊಡ್ಡ ಸೈಜಿನ ಬಾಳೆ ಎಲೆ ಊಟಕ್ಕೆ ಬಳಸ್ತಾರಲ್ಲ, ಅದಲ್ಲದೆ ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಬಾಳೆ ಎಲೆಗಳು ಕೂಡ ಇದ್ವು. ಹಾಗಾಗಿ ನಾನು ಅದನ್ನು ತೊಗೊಂಡು ಬಂದೆ. ಇವಾಗ ಅದನ್ನು ಕ್ಲೀನಾಗಿ ಈ ರೀತಿಯಾಗಿ ಒರೆಸ್ಕೊಂಡು ನಂತರ ನಾನಿವತ್ತು ನನ್ನ ಬಾಳಂತನದ ಟೈಮಲ್ಲಿ ನನ್ನಮ್ಮ ನನಗೆ ಮಾಡಿಕೊಡ್ತಿದ್ದಂಥ ಬಾಳೆ ಎಲೆಯ ಹೋಳಿಗೆಯನ್ನು ಇವತ್ತು ಮಾಡಿ ತೋರಿಸೋಣ ಅಂತ ಅನ್ನಿಸ್ತು. ತುಂಬಾ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ ಮತ್ತು ಬಾಳಂತಿಯರಿಗೆ ಎಸ್ಪೆಷಲಿ ಹೆಲ್ದಿಯಾಗಿ ಇರುತ್ತೆ ಅಂತ ಇದನ್ನು ಮಾಡಿಕೊಡ್ತಾರೆ. ಇದು ಮಾಡೋದು ಕೂಡ ತುಂಬಾ ಸಿಂಪಲ್ಲು. ಒಂದು ಬೌಲ್ಗೆ ಒಂದು ಸ್ವಲ್ಪ ಗೋಧಿ ಹಿಟ್ಟು, ಒಂದು ಚಿಟಿಕೆ ಉಪ್ಪು, ಹಾಗೆ ಅದಕ್ಕೆ ಸಿಹಿಗೆ ಅನುಸಾರವಾಗಿ ಬೆಲ್ಲವನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಾದ ನಂತರ ಅದರ ಕನ್ಸಿಸ್ಟೆನ್ಸಿ ಇಲ್ಲಿ ನಿಮಗೆ ಕಾಣಿಸ್ತಿದ್ದೀರ, ಈ ಥರ ಇರಬೇಕು. ಇದಾದಮೇಲೆ ಬಾಳೆ ಎಲೆಗೆ ಚೆನ್ನಾಗಿ ಈ ಥರ ತುಪ್ಪವನ್ನು ಫುಲ್ಲು ಸವರ್ಕೊಂಡು ಅದಾದಮೇಲೆ ಈ ಒಂದು ಹಿಟ್ಟನ್ನು ಏನು ಕಲಿಸ್ಕೊಂಡಿದ್ನಲ್ಲ ಅದನ್ನು ಈ ಥರ ಸ್ಪ್ರೆಡ್ ಮಾಡ್ತಾ ಹೋಗಬೇಕು. ಚೆನ್ನಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊಂಡಿದ ನಂತರ ಅದರ ಮೇಲಿನಿಂದ ಮತ್ತೊಂದು ಬಾಳೆ ಎಲೆನ ಮುಚ್ಚಬೇಕಾಗತ್ತೆ. ಮತ್ತು ಈ ele holige ಯ ವಿಶೇಷತೆ ಏನು ಅಂತಂದರೆ, ಈ ಬಾಳೆ ಎಲೆಯ ಘಮ ಏನಿರುತ್ತಲ್ವ, ಹಸಿ ಬಾಳೆ ಎಲೆ ನಾವು ಬಳಸ್ತಿರೋದ್ರಿಂದ ಅದರಲ್ಲಿರುವಂಥ ಎಲ್ಲ ಘಮನೂ ಈ ಒಂದು ಹೋಳಿಗೆಗೆ ಸೇರಿಕೊಳ್ಳುತ್ತೆ. ಹಾಗಾಗಿ ಅದಕ್ಕೊಂದು ವಿಶೇಷವಾದ ಫ್ಲೇವರ್ ಕೂಡ ಇರುತ್ತೆ ಈ ಒಂದು ಹೋಳಿಗೆಗೆ. ಸೊ ಈ ಥರ ಎರಡು ಸೈಡು ಬಾಳೆ ಎಲೆಯನ್ನು ಇಟ್ಕೊಂಡು ನಂತರ ಅದನ್ನೇ ಸೀದಾ ತವಾದ ಮೇಲೆ ಹೀಗೆ ನಾವು ಒಂದು ಕಡೆಗೆ ಬೇಯಿಸ್ಕೋಬೇಕು. ಒಂದು ಕಡೆಗೆ ಚೆನ್ನಾಗಿ ಬೆಂದಿದೆ ಅಂತ ಆದಮೇಲೆ ಅದನ್ನು ಉಲ್ಟಾ ತಿರುಗಿಸ್ಕೊಳ್ಬೇಕು. ಈ ರೀತಿ ತಿರುಗಿಸ್ಕೊಂಡಿದ್ದಾದ ನಂತರ ಬಾಳೆ ಎಲೆ ಎಲ್ಲ ಸ್ವಲ್ಪ ಬಾಡಿ ಹೋಗಿರುತ್ತೆ. ಹಾಗಾಗಿ ನಮಗೆ ನೀಟಾಗಿ ಈ ಥರ ಎತ್ಕೊಳ್ಳೋಕ್ಕೂ ಬರುತ್ತೆ ನೋಡಿ. ಎರಡು ಸೈಡು ಬಾಳೆ ಎಲೆಯನ್ನು ತೆಗೆದಾದ ನಂತರ ಈ ಹೋಳಿಗೆಗೆ ಮೇಲಿನಿಂದ ಯಥೇಚ್ಛವಾಗಿ ತುಪ್ಪವನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಈ ಥರ ತುಪ್ಪವನ್ನು ಜಾಸ್ತಿ ಸ್ಪ್ರೆಡ್ ಮಾಡಿಬಿಟ್ಟು ಇದನ್ನು ಬಾಳಂತಿಯರಿಗೆ ಕೊಡ್ತಾರೆ. ಸೊ ನೋಡಿ, ಈ ಥರ ಎರಡು ಸೈಡು ಚೆನ್ನಾಗಿ ತುಪ್ಪವನ್ನು ಹಾಕ್ಕೊಂಡು ಬೇಯಿಸ್ಕೊಂಬಿಟ್ರೆ ರುಚಿ ರುಚಿಯಾದ ಬಾಳೆ ele holige ತಿನ್ನೋದಕ್ಕೆ ರೆಡಿ. ನಾನು ಉಳಿದಂತೆ ಅಷ್ಟು ಹೋಳಿಗೆಗಳನ್ನು ಇವಾಗ ರೆಡಿ ಮಾಡಿಕೊಂಡೆ. ಇವಾಗ ತಿನ್ನೋಣ ಅಂತ ಬಂದೆ. ಸಖತ್ತಾಗಿದೆ, ಸೂಪರಾಗಿದೆ. ಖಂಡಿತ ಟ್ರೈ ಮಾಡಿ. Thank you, thank you for watching.